ಅಲ್ಲೇ ಹೋಗಿ ಕೂತ್ಕೋತಾನ ಅವನು.
ಹೌದು, ಅವ ಸ್ಕೆಚ್ ಹಾಕ್ಯಾನ್ರಿ ನೀವು ಹೇಳ್ದಂಗೆ. ಅವಂದ ಯಾರ್ದೋ ಒಂದು ಮಕ್ಕೊಂದು ಕರೆಕ್ಟ್ ನೋಡೇನ.
ಈಗ ಇವನು ಹೋಗಿ ಕುತ್ಕೊಳಕಂತ ಅವನ ಹತ್ರ.
ಸ್ಕೆಚ್ ಹಾಕ್ಯಾನ ಅಲ್ಲೇ. ಫೋನ್ ಆ ಕಡೆ.
ಎದ್ದು ಬಂದ ಹೊರಗೆ.
ಏನೋ ಸ್ಕೆಚ್ ಹಾಕ್ಯಾನ, ಮಾತಾಡ್ತಾನೀಗ ಅಲ್ಲಿ ಬಂದು. ಏನೋ ಹೇಳಿದ್ನಲ್ಲ.
ಆ ಕಡೆ ಹೊಂಟ ಆ ಕಡೆ.
ಏನೋ ಸ್ಕೆಚ್ ಹಾಕಿದ.
ಅವ್ನು ನಿಂತ್ಕೊಳಕ್ ಬರ್ತಿಲ್ಲ, ಕುತ್ಕೊಳಕ್ ಆಗಲ್ಲ, ಕುತ್ಕೊಳ್ತಿಲ್ಲ ಅವನು. ಆ ಕಡೆ ಈ ಕಡೆ ಅಬ್ಸರ್ವ್ ಮಾಡ್ತಿದ್ದಾನೆ. ರಾತ್ರಿ ಇವರೆಲ್ಲ ಹಿಂಗೆ ಮಾಡಿದ್ರೆ ಒಬ್ಬೊಬ್ರು ಹೆಣ್ಮಕ್ಳು ಹೆಂಗೆ ಓಡಾಡೋದು?
ಅಲ್ರಿ, ಅವ್ನು ಹೆಣ್ಮಕ್ಳದ್ದು ಇದು ಮಾತ್ರ.
ಇವ್ರು ಅದಾರ ಪಾಪ, ಅವ್ರಿಗೆ ಗೊತ್ತಾಗಲ್ಲ, ಅವ್ರು ಡೀಪಾಗಿ ಅಬ್ಸರ್ವ್ ಮಾಡಲ್ಲ, ಡ್ಯೂಟಿಗೆ ಬಂದಿರ್ತಾರ. ಲೇಡೀಸ್ ನೋಡ್ತಿದ್ದಾನೆ ಅವ್ನು, ಲೇಡೀಸ್ ರೂಮ್ ಹತ್ರ ನೋಡ್ತಿದ್ದಾನೆ.
ಅದೇ.
ನಿಂತ್ಕೊಳಕ್ ಆಗ್ತಿಲ್ಲ ಅವನಿಗೆ, ಅದ್ರಾಗ ನಿಂತ್ಕೊಂಡು ಡೀಪಾಗಿ ಅಬ್ಸರ್ವ್ ಮಾಡ್ತಾನಂಗೆ. ಏನು ಹೇಳೋದು ಇಂಥವ್ರಿಗೆ? ನಮ್ಮ ಸಾಹೇಬ್ರು ಮಕ್ಕೊಂಡಾರ. ಅದಕ್ಕೆ ನಾನು ನಿಮ್ಗೆ ಹೇಳಿದೆ, ಏನೋ ಎದ್ಕೊ ಹೊಂಟಿದ್ದಾನ್ರಿ ಅಂತ.
ಯಾವ ಹೆಣ್ಮಕ್ಳು
ನಮಗೆ ಟೈಮ್ ಪಾಸ್ ಆಗ್ತಿದೆ ಬಿಡ್ತಿದೆ ಗೊತ್ತಿಲ್ಲ, ಇವನಂತೂ ಡೀಪಾಗಿ ಅಬ್ಸರ್ವ್ ಮಾಡ್ತಿದ್ದಾನೆ.
ಸುಮ್ಮನೆ.
shivamogga bus ಸ್ಟ್ಯಾಂಡಿನ ಹಣೆ ಬರೋದು. ಲೇಡೀಸ್ ರೂಮ್ ಹತ್ರ ನೋಡೋ ಏನೋ ಕೆಲಸ.
ಎಷ್ಟೊತ್ತಾತಲ್ಲ ಅವ ನಿಂತು.
ಪಾಪ ಒಬ್ಬೊಬ್ಬರೇ ಹೆಣ್ಮಕ್ಳು ಬಂದ್ರೆ ಏನು ಗತಿ?
ಅವ ಇನ್ನೊಬ್ಬ ಎಲ್ಲೇ ಹೋದ್ನಲ್ಲ ಆ ಕಡೆ, ಏನೋ ಸ್ಕೆಚ್ ಹಾಕೊಂಡು ಹೋದ.
ಹೊರಗೆ ಹೋಗಿದ್ದಾನ ಅವನು.
ಅವನು ಆಗ್ಲೇ ಜೋಬು ಚೆಕ್ ಮಾಡ್ತಿದ್ನಂತ ಮಲ್ಕೊಂಡವರು.
ಹ್ಞೂ.
ಅವನು ಸೆಕ್ಯೂರಿಟಿ ಬೈದ್ ಹೊರಗಡೆ ಕಳಸಿದಾನ ಅವನ್ನ.
ಮತ್ತೆ ಬಂದಾನೀಗ.
ಅವನ ಕಾಲೇ ನಿಂತ್ಕೊಳಕ್ ಬರಲ್ಲ.
ಹ್ಞೂ ಹ್ಞೂ.
ಯಾರು ಇದ್ದರು ಇದನ್ ಮಾಡ್ತಾರೆ, ಏನ್ ಮಾಡ್ತಾರೆ, ಕುತ್ಕೋತಾರೆ ಎಲ್ಲಾದ್ರು. ಅವನು ಅಲ್ಲಿ ಲೇಡೀಸ್ ರೂಮ್ ಹತ್ರ ನೋಡ್ತಿದ್ದಾನಂದ್ರೆ ಏನೋ ಸ್ಕೆಚ್ ಹಾಕಿದಾನಂತ ಅರ್ಥ.
ಹಾಂ, ಪೊಲೀಸ್. ಪೊಲೀಸ್ ಏನಂದಾರ?
ಅಲ್ಲೆಲ್ಲ ಅದು ಇಲ್ಲೇ ಹೋಟ್ಲ್ ಹತ್ರ ಮಾತಾಡ್ತಿದ್ದಾರೆ ಯಾರೋ.
ಇಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ.
ಆ ಮಗ ಅಷ್ಟು ಲೇಡೀಸ್ ರೂಮ್ನಾಗ ಏನು?
Shivamogga bus stand. ಹ್ಮ್.
ಏನಂತ?
ಯಾವ ಸಿಟಿ ಅಂತ ಕಮೆಂಟ್ ಮಾಡಿದ್ದಾರೆ, shivamogga bus stop ಒಂದು.
ಲೈವ್ ಕಳ್ಳತನ.
ಈ ಸುಮ್ಮನೆ ಇರ್ಲಿ, ಜಸ್ಟ್ ಅಟ್ಲೀಸ್ಟ್ ಗೊತ್ತಾಗ್ಲಿ ಒಬ್ರಿಗೆ ಅಂತ.
ಬಿಡ್ರಿ ಅಂಬಕಂತ.
ಯಾಕಂದ್ರೆ ಪಾಪ ಒಬ್ಬೊಬ್ರು ಹೆಣ್ಮಕ್ಳು ಓಡಾಡ್ತಿರ್ತಾರ, ಅವಾಗ ಕಷ್ಟ.
ಹಂಗತೆ. ಈಗ ಯಾರೋ ಒಬ್ರು ಬಂದವರು ಬೇರೆ ಬಸ್ ಸ್ಟ್ಯಾಂಡಿಗೆ ಬಂದವರು ಸ್ವಲ್ಪ ಸೇಫ್ಟಿ ಮಾಡ್ತಾರೆ, ನಿಮ್ಮ ವಿಡಿಯೋ ನೋಡಿ ಸೇಫ್ಟಿ ಇರ್ತಾರೆ.
At least Shivamogga.
Zoom ಮಾಡ್ರಿ ಅವಂಗ, ಹೆಂಗೆ ನಿಂತ ನೋಡ್ರಿ ಅವ ಕಳ್ಳ.
ಲೇಡೀಸ್ ರೂಮೇ ನೋಡ್ತೇನೆ ನಾನು. ಏನ್ ಇಟ್ಟಿದ್ದಾನಲ್ಲಿ ಲೇಡೀಸ್ ರೂಮಲ್ಲಿ ನೋಡಂತ.
ಕಾಣತಾನಿಲ್ರ.
ಕಾಣಿಸ್ತಿದ್ದಾನೆ. ಏ ಅವ್ರು ಕುತ್ಕೊಂಡಿದಾರ ಪಾಪ, ಅವ್ರೆಲ್ಲ ಯಾವ್ದೋ ಊರಿಗೆ ಹೋಗಾರ. ಬಟ್ ಅವ್ನು ನಿಂತ್ಕೊಂಡಿದ್ದಾನೆ ಅಲ್ಲಿ ಬುಡ್ಡ ಲೇಡೀಸ್ ರೂಮ್ ಹತ್ರ. ಅವನು ಕುತ್ಕೊಳ್ಳೋಕು ಬರಲ್ಲ, ನಿಂತ್ಕೊಳ್ಳೋಕು ಬರಲ್ಲ, ಹಂಗಿದಾನ. ಹೋಗಿ ಲೇಡೀಸ್ ರೂಮ್ ಕಡೆ ನಿಂತ್ಕೊಂಡು ನೋಡ್ತಿದ್ದಾನೆ, ಏನೋ ಸ್ಕೆಚ್ ಹಾಕಿದಾನ ಅಂತ. ಆಗ್ಲಿಂದಾನು ಹಂಗೆ ಮಾಡ್ತಿದ್ದಾನ ಅವ್ನು. ನಾವು ಸುಮ್ಮನೆ ಕುತ್ಕೊಂಡಿದ್ದೀವಿ, ನಿದ್ದೆ ಬರ್ತಿಲ್ಲ, ಸೊಳ್ಳೆ ಕಡಿತ.
100% ಏನೋ ಸ್ಕೆಚ್ ಹಾಕಿದ ನಾನು. ಅದು ಜೆಂಟ್ಸ್ ರೂಮ್ ಕಡೆ ಇಲ್ಲ, ಲೇಡೀಸ್ ರೂಮ್ ಹತ್ರ ನೋಡ್ತಾ ಇದ್ದಾನೆ. ಆವಾಗಲೇ ಯಾರೋ ಅವಕ್ಕ ಹೋಗ್ತಿತ್ತಲ್ಲ, ಎಷ್ಟು ಸ್ಪೀಡಾಗಿ ಮೆಟ್ಲು ಹತ್ತಿದ ಗೊತ್ತಾ?
ಹ್ಞೂ.
ಎರಡೆರಡು ಮೆಟ್ಲು ಹತ್ತಿದ್ದಾನೆ. ವಾ, ನಾನು ಅನ್ಕೊಂಡೆ ಇಲ್ಲೇ ಹಿಂಗೆ ನಿಲ್ಲಕ್ಕಾಗ್ತಿಲ್ಲ ಅವ್ನು, ಹೆಂಗೆ ಹೋದ ಅಷ್ಟು ಸ್ಪೀಡಾಗಿ ಅಂತ.
ಅಲ್ಲಿ ಮುಂದೆ ಆಟೋದವ್ರು ಇದ್ದರು, ಹಂಗಾಗಿ ಸುಮ್ಮನೆ ಬಿಟ್ಟೆ.
ಹಾಂ, ಅವರು ಸೈಡ್ ಹೋದ್ರಾ?
ಆಟೋದವ್ರು ಇದ್ರಲ್ಲಿ ಆ ಹೆಣ್ಮಗಳು ಆಟೋ ಕಡೆ ಹೋದ್ಲು ಆಕಿನೂ.
ಹಾಂ
ಸುಮ್ಮನೆ ವಾಪಸ್ ಬಂದ.
ಹಾಂ ಹಾಂ ಹಾಂ.
ಮೇ ಬಿ ಸರ ಹೊಡೆಯೋ ಏನೋ ಚಾನ್ಸ್ ಓಡೋದವ, ಅದಕ್ಕೆ ಓಡಿ ನೋಡ.
ಹ್ಞೂ, ಎಂಥ ಸ್ಪೀಡಾಗಿ ಹೋದ ಗೊತ್ತಾ?
ಹ್ಞೂ. ಅದಕ್ಕೆ ನೋಡೋಕೆ ಮಾಡ್ತಾನ ನೋಡ್ರಿ ಈಗ ಏನೋ ಗದ್ದಲ ಮಾಡ್ತಾನ.
ಹಿಡಿದು ಹೊಡೆಯಕ್ಕೆ ಹಚ್ಬಿಡ್ತೀನಿ ಅಷ್ಟೆ. ಅವನ ಏಜ್ಗೆ ಅದು ಹೌದಾ? ಆರಾಮಾಗಿ ಉಂಡು ತಿಂದು ಮನೇಲಿ ಮಲ್ಕೊಳೋದು ಬಿಟ್ಟು ಬೇಡ, ಇಲ್ಲೇ ಎಲ್ಲಾದರೂ ಯಾರ ಹತ್ರ ಊಟ ಇಸ್ಕೊಂಡು ಊಟ ಮಾಡಿ ಮಲ್ಕೊಂಡು. ನನ್ನ ಏಜ್ಗೆ ಅದು ಬೇಕಾ? ಇವರೆಲ್ಲ ಇದ್ರು ಸೆಕ್ಯೂರಿಟಿಗಳು ಹೋದ್ರೆ ಏನೋ ಪಾಪ ಅವರೆಲ್ಲ ಆಗಲೇ ಇದ್ರು. ಯಾವನ ಅವ್ನು ಹೊಡೆದಿರ್ಬೇಕು ಅನ್ಸುತ್ತೆ ಅವನು ಸೆಕ್ಯೂರಿಟಿ.
ಕಾಣೋಲ್ಲಲ್ರ.
ಎಲ್ಲಿದ್ದಾನ? ನಾನು ಸೈಡ್
ಜೂಮ್ ಮಾಡಿ, ಜೂಮ್ ಜೂಮ್ ಜೂಮ್.
ಕಾಣಿಸ್ತಿದ್ದಾನ? ಒಂದು ಸೆಕೆಂಡ್.
ಏಳು ಎಂಟು ಮಂದಿ ನೋಡತ್ತಾರ ನೋಡಿ.
ಹಾಂ, ಮಲ್ಕೊಂಡಿಲ್ಲ, ಯಾರೋ ಇದ್ದಾರೆ, ಎಚ್ಚರ ಇದ್ದಾರೆ. ಬಟ್ ಯಾರೋ ಇರ್ತಾರೆ ನಮ್ಮ ಥರ ಬಸ್ ಸ್ಟಾಪಲ್ಲಿ ಕುತ್ಕೊಂಡು ಊರಿಗೆ ಹೋಗೋರು, ಇಲ್ಲ ಮನೆಯಲ್ಲಿ.
ಆಗಲಿಂದ ಅಲ್ಲೇ ಹೆಂಗೆ ನೋಡದ ನೋಡ.
ಅವನು ಅದೇ ಮಾಡ್ತಿರೋದು. ಆ ಮತ್ತೆ ಆ್ಯಕ್ಟಿವ್ ಇದ್ದಾನೆ, ಇವಾಗಲೇ ಆ್ಯಕ್ಟಿವ್ ಇದ್ದಾನೆ ಅವನು, ಡೀಪಾಗಿ ಆ್ಯಕ್ಟಿವ್. ಇದು ಯಾಕಂತಂದ್ರೆ ಯಾರು ಒಬ್ರು ನೋಡಿದ್ರೆ ಅಟ್ಲೀಸ್ಟ್ ಹುಷಾರಾಗಿರ್ತಾರೆ. ಇಲ್ಲ ಏನಾಗುತ್ತೆ ಅಂದರೆ ಪಾಪ ಬಂದಿರೋರು ಗೊತ್ತಾಗಲ್ಲ ಇವೆಲ್ಲ. ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಲ್ಕೋತಾರೆ. ಅವನು ಅಲ್ಲಿ ಒಳಗಡೆ ರೂಮಲ್ಲಿ ಮಲ್ಕೊಂಡಿದ್ದಾನ, ಅವ್ನ ಪಕ್ಕಕ್ಕೆ ಹೋಗಿ ಅವ್ನು ಕೂತ್ಕೊಂಡಿದ್ದಾನೆ. ಯಾವಾಗ ಇವನು ಅವನು ಇನ್ನೊಬ್ನು ಅವ್ನ ಪಕ್ಕಕ್ಕೆ ಹೋಗಿ ಕೂತ್ಕೊಂಡಲ್ಲ, ಅವಾಗ ಎದ್ದು ಹೊರಗಡೆ ಹೋದ ಅವನು. ಇವನ ಜೊತೆ ಇದ್ನಲ್ಲ ಇನ್ನೊಬ್ನು,
ಹೌದು.
ಚಾಕ್ಲೇಟ್ ಕಲರ್ ಡ್ರೆಸ್ನವನು.
ಹ್ಞೂ.
ಕಾಲು ನೋಯುತ್ತೆ ಇಲ್ಲ ನಮ್ಗೆ, ಒಂದು ಅರ್ಧ ಗಂಟೆ ನಿಂತ್ಕೊಂಡ್ರೆ ಫುಲ್ ಇದಾಗುತ್ತೆ. ಆ ಅಣ್ಣ ಹೋದ ಪಾಪ, ಯಾರನ್ನ ಎಬ್ಸಕ ಲೇಡೀಸ್ನ ನಿಂತ್ಕೊಂಡಿದ್ದಾನ. ಏನು ಎಂಥ ಪ್ಲ್ಯಾನ್ ನೋಡು, ಆ ಕಡೆ ಈ ಕಡೆ ನೋಡಿಕೊಂಡು ಅದು ಮಾಡಿಕೊಂಡು ಎಷ್ಟು ಧೈರ್ಯದಿಂದ ನಿಂತ್ಕೋತಾರೆ ಅಂತ ಇವರು. ಕೆಲಸ ಮಾಡ್ಲಿಕ್ಕೆ ಕರೆಕ್ಟ್ ಟೈಮ್ ನೋಡ್ತಿರೋದು ಅವನು, ಯಾವ ಟೈಮಲ್ಲಿ ಏನು ಮಾಡೋಣ ಅಂತ ನೋಡ್ತಿದ್ದಾನೆ. ಏನು ನಾವೇನು ಮಾಡ್ತಿಲ್ಲ ಬಿಡ್ರಿ, ಅವ್ರಿಗೂ ಗೊತ್ತಾಗ್ಲಿ, ಅವ್ರಿಗೂ ಗೊತ್ತಿರಲ್ಲ, ಎಲ್ಲರನ್ನೂ ಅಬ್ಸರ್ವ್ ಮಾಡೋಕ್ಕಾಗಲ್ಲ ಅವರಿಗೆ.
ಮತ್ತವ ಬಂದು ನಿಂತಾನಲ್ರಿ ಒಂದ್ ಜೋಡಿ. ಅವನು ಹೌದನ?
ಗೇಮ್ ಓವರ್ ಏನಿಲ್ಲ ಬೈ, ಗೇಮ್ ಸ್ಟಾರ್ಟ್ ಮಾಡ್ತಿದ್ದಾನ ಅವ್ನು, ಇನ್ನೂ ಸ್ಟಾರ್ಟ್ ಆಗಿಲ್ಲ ಗೇಮ್ ಅವಂದು.
ಅವನು ಹೌದನ? ಮತ್ತೆ ಇನ್ನೊಮ್ಮೆ ಬಂದು ನಿಂತ ಮತ್ತೆ.
ಒಂದಿಬ್ರು ಮೂವರು ಇದಾರೆ ಅವರು, ಯಾರು ಒಂದೇ ಸೈಡ್ ಇರಲ್ಲ. ಅವನೇನಾದ್ರೂ ಸಿಗಾಕೋಬೇಕು ಅವನ ಕತೆ ಅಷ್ಟೇ. ಒಂದು ಕಾಲ್ ನೋಡ್ರಿ ಒಂದು ಸ್ಟ್ರೈಟಾಗಿ ನಿಂತ್ಕೊಳಕ್ಕಾಗತ್ತ ಅವನಿಗೆ? ಸ್ಟ್ರೈಟಾಗಿ ನಿಂತ್ಕೊಳಕ್ ಬರಲ್ಲ. ಆಗಲೇ ಸ್ಪೀಡಾಗಿ ಹೋಗೋದನ್ನ ಕವರೇಜ್ ಮಾಡ್ಬೇಕಿತ್ತು ನಾವು.
ಹ್ಮ್
ಇವನ ಸ್ಪೀಡಾಗಿ ಹೋಗೋದು ಅಂತ ಅನಿಸ್ತಿತ್ತು.
ಹ್ಮ್ ಹೊಂಟ ಹೊಂಟ ರೀ, ಹೊಂಟ ರೀ.
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ, ಅಷ್ಟು ಸುಲಭಕ್ಕೆ ಹೋಗಲ್ಲ ಅವನು.
ನೋಡ್ದ ಅವ, ಏನೋ ನೋಡ್ದ ಅಲ್ಲಿ.
ಇಲ್ಲ ಬ್ರೋ, ನಾವು ಉಡುಪಿಯಿಂದ ಬಂದಿರೋದು, ಇವಾಗ ತರೀಕೆರೆ ಹೋಗ್ಬೇಕು. ಸ್ವಲ್ಪ ಟೈಮ್ ಇದೆ, ಬೆಳಗ್ಗೆ 6 ಗಂಟೆಗೆ ಇರ್ಬೇಕಲ್ಲಿ. ಹಂಗಾಗಿ ಇಲ್ಲೇ ವೇಟ್ ಮಾಡ್ತಿದ್ದೀವಿ ಅಷ್ಟೆ.
ಅದರಲ್ಲಿ ಬುಡ್ಡ ಸಿಗ್ತಾನೆ.
ಅದರಲ್ಲಿ ಈ ತಾತನ್ ಕೈ ಚಳಕ ನೋಡ್ತಾ ಇದ್ದೀವಿ, ಅವನ್ ಏನ್ ಮಾಡ್ತಿದ್ದಾನ ಅಂತ. ಸ್ವಲ್ಪ ಗೊತ್ತಾಗ್ಲಿ ಅಂತ ಎಲ್ಲರಿಗೂ, ಯಾವ ರೀತಿ ಇರ್ತಾರೆ ಜನ ಬಸ್ ಅಲ್ಲಿ ಅಂತ. ಟ್ರಾವೆಲ್ ಮಾಡ್ತಿದ್ದೀವಿ, ಬಸ್ ಸ್ಟಾಪ್ ಅಲ್ಲಿ ಇದೀವಿ, ತರೀಕೆರೆ ಹೋಗ್ಬೇಕು. ಯಾದಗಿರಿ ಡಿಸ್ಟಿಕ್. ನಮ್ ಸರ್ ಇದಾರೆ ಬ್ರೋ ಅಲ್ಲಿ ಯಾದಗಿರಿಲಿ, PCC YDG. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಇಲ್ಲಿ ಬಂಧುನೂ ಇಲ್ಲ, ಬಳಗನೂ ಇಲ್ಲ. ಈ ಅಮ್ಮಗೆ ಏನೋ ಪಾಪ ಅದ ಹತ್ರ ದುಡ್ಡು ಇತ್ತನ, ಬಂದು ಏನೋ ಸ್ಕೆಚ್ ಹಾಕಿದ್ದ ಅವನು. ಆ ಅಮ್ಮಗ್ ಗೊತ್ತಾತು.
ಹೊಂಟಾರೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಹೋಗಲ್ಲ ಅವನು.
ಹೋದ ಹೋದ ಒಳಗೆ ಹೋದ.
ಸುಮ್ಮನೆ ನೋಡ್ತಾನ, ಹಂಗ ಅಬ್ಸರ್ವ್ ಮಾಡಕ್, ಡೀಪಾಗಿ ಅಬ್ಸರ್ವ್ ಮಾಡಕ್ ಇದನ್ ಮಾಡ್ತಾನ ಅಷ್ಟೇ. ಏನ್ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ಅವ್ರದ್ದು ಪ್ಲಾನು, ಪ್ಲಾನ್ ಅಫೆಕ್ಷನ್ ರೆಡಿ ಮಾಡ್ತಾ ಇರ್ತಾರೆ. ಆ ಕಡೆ ಹೋದ, ಬರ್ತಾನ, ಮತ್ ಬರ್ತಾನ ಅವ್ನು, ಎಲ್ಲೂ ಹೋಗಲ್ಲ.
ಎಂತಾನನ್ರಿ ಹೊಂಟಾನ.
ಆ ಕಡೆ ನಿಂತ್ಕೊಂಡಿದ್ದಾನ. shivamogga bus stop ಒಂದ್ ಫ್ಯಾನ್ ಕಾಣಿಸ್ತಿಲ್ಲ ಇಲ್ಲೆಲ್ಲೂ. ಸೊಳ್ಳೆ ನೋಡಿದ್ರೆ ಸಿಕ್ಕಾಪಟ್ಟೆ ಕಡಿತಿದ್ದಾವ. ರೂಮ್ ಮಾಡೋಣ ಅಂದ್ರೆ 500ರಿಂದ 600 ರೂಪಾಯಿ ಕೇಳ್ತಾರೆ. ಇಲ್ಲಿ ನೋಡಿದ್ರೆ ರೂಮ್ ಇಲ್ಲ. ದಾವಣಗೆರೆಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಬಸ್ ಸ್ಟಾಪ್, ರೂಮ್ ಎಲ್ಲ ಸಿಗುತ್ತಲ್ಲಿ.
ಪೊಲೀಸ್ ಬಂದ.
ಹಾ, ಇವರು ಸೆಕ್ಯೂರಿಟಿ ಓಡಾಡ್ತಿದಾರಲ್ಲ, ಸೆಕ್ಯೂರಿಟಿ ಬಂದ್ರಲ್ಲಿ.
ಅವ್ರೇನು ನೋಡಲ್ಲ. ಮತ್ತು ಅಲ್ಲೇ ನಿಂತ್ಕೊಂಡಿದ್ದ ಅವನು. ಹಂಗೆ ಆ ಕಡೆ ಹೋದ, ಇವ್ರು ಬಂದ್ರಲ್ಲ, ಬಂದ ತಕ್ಷಣ ಆ ಕಡೆ ಹೋದ ಅವನು.
ಹ್ಞೂ.
ಸ್ವಲ್ಪ ಇವರೆಲ್ಲ ಇರೋದ್ರಿಂದ ಏನೋ ಸೆಕ್ಯೂರಿಟಿ ಪರ್ಪಸ್ ಚೆನ್ನಾಗೈತೆ, ಆದರೂ ಇದನ್ನ ಮಾಡ್ತಾರೆ. ಇವ್ರು ಏನಾದ್ರು ಇಲ್ಲ ಅಂತ ಹೇಳಿದ್ರೆ ಇನ್ನೇನಾಗಿರೋದು ಅಂತೀನಿ ನಾನು. ಹಂಗೆ ಹೋಗಿ ಬರ್ತೀನಿ ಅವನ ಹತ್ರ, ಇರಿ ಸ್ವಲ್ಪ ಮುಖ ತೋರಿಸ್ತಾನೆ.
ಬರ್ರಿ ಲಘು ಬರ್ರಿ, ಇಲ್ಲಿ ಮುಕ್ಕೊಂಡಿರ್ತೇನೆ, ನಮ್ಮ ಬ್ಯಾಗ್ ಹೊತ್ತಿರ್ತಾನ.
ಓಕೆ ಡನ್. ಏಯ್ ಹೊಡೆದು ಬಿಡ್ತೀನಿ ಅಷ್ಟೇ. ಅವನ್ನೇನಾದರೂ ಇಲ್ಲಿ ಬ್ಯಾಗ್ ಹತ್ರ ಬರಲಿ.
ಈ ಕಡೆ ಇಡ್ರಿ. ಹಾಂ,
ಮೊದಲೇ ನಾವು ರಿಸರ್ವ್ ಬ್ಯಾಂಕ್ ಬ್ಯಾಗ್ ಇಟ್ಕೊಂಡಿದ್ದೀವಿ, ಅದು ಒಳಗೆ ಹಾಕಿಸ್ಬಿಡ್ತೀವಿ ಅಷ್ಟೇ.
ಹೋಯ್ ಬನ್ನಿ, ಏನು ಮಾಡ್ತಾರೆ?
ಇಲ್ಲಿ ನಿಂತ್ಕೊಂಡಿದ್ದಾನಪ್ಪ ಬೈಕ್ ಹತ್ರ. ಏನೋ ಹೋಗಿದ್ದಾನ ಅವ್ನು ಲೋಫರ್. ಪ್ರೊಫೆಷ್ನಲ್ ಇವರೆಲ್ಲ. ಬೈಕ್ ಬೇರೆ ಐತೆ, ಕಾಲು ನಡಿಯಕ್ಕೆ ಬರೋಲ್ಲ. ಪ್ರೊಫೆಷ್ನಲ್ ಏನೂ ಆಗಲಿಲ್ಲ, ಸುಮ್ಮನೆ ಹೋಗ್ತಾ ಇದ್ದಾನೆ. ಸ್ವಲ್ಪ ಹುಷಾರಾಗಿರಪ್ಪ.
ಎಲ್ಲ ಸೀರಿಯಲ್ ಅಂತ ತರ ಕಾಣಿಸ್ತಾರ. ಹೋದ ಅವನು, ಹೋದ. ಅಯ್ಯ, ಸ್ಕೂಟಿ ಐತೆ ಒಂದು, ಗೊತ್ತಾ?
ಅವಂದೇ.
ಹಾ, ಅವರೆಲ್ಲ ಪ್ರೊಫೆಷನಲ್. ಅವನ್ ಇನ್ನೊಬ್ನೆಲ್ಲ ಹೋಗ್ಯಾನ ಲೋಫರ್. ಅವನಿಗೇನೂ ಆಗ್ಲಿಲ್ಲ ಇಲ್ಲಿ. ಯಪ್ಪಾ. ಸರಿ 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 ಸರಿ. Reserve Bank department bro, Reserve ಬ್ಯಾಂಕ್ದು work ಮಾಡ್ತಿದ್ದೀವಿ. 9 ಜನ. ಓಕೆ, ಬಾಯ್, ಮತ್ತೆ ಸಿಗುವ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ಹಂಗೆ ಪ್ಲೀಸ್, ಯಾರು ಬಂದಿದ್ದೀರಿ. Good morning, bye. Cut ಮಾಡುವ ನಾಗರಾಜ್?
ಹ್ಞೂ ರೀ.
ಹೋದಲ್ಲ ಅವನು ಅಣ್ಣ.
ಹೌದಾ? ಕಳ್ಳ ಅಣ್ಣ ಅಲ್ಲ, ಕಳ್ಳ.
ಏ, ಪ್ರೊಫೆಷ್ನಲ್ ಇದ್ದಾರೆ ಬಿಡ್ರಿ ಅವರು. ಅವರು ಒಬ್ಬರೇ ಇಲ್ಲ, ಇಬ್ಬರು ಮೂವರು ಇದ್ದಾರೆ. ನನ್ಗೇನೂ ಆಗಿಲ್ಲ, ಸುಮ್ಮನೆ ಹೋದ ಇವಾಗ ಅವನು.